ಬಿಜೆಪಿ ಪ್ರತಿಭಟನೆ ಮಾಡ ರಾಜ್ಯದ ಸರ್ಕಾರ ಮೇಲೆ ಈ ರಾಜ್ಯದಲ್ಲಿ ಏನಾದ್ರು ಅನ್ಯಾಯ ಆಗಿದೆ ಅಂತಂದ್ರೆ ಬಿಜೆಪಿಯ ಆಡಳಿತ ಕೇಂದ್ರ ಸರ್ಕಾರದಲ್ಲಿ ಮೆಕ್ಕೆಜೋಳಕ್ಕೆ ಕಬ್ಬಿಗೆ ಈ ಇದು ಸಕ್ಕರೆ ಬೆಲೆ ಎತ್ನಾಲು ಕೂಡ ಅನ್ಯಾಯ ಆಗಿರೋದಕ್ಕೆ ಇವತ್ತು ಆಗಿರೋದ್ದು ಯಾವುದು ಕೂಡ ನಮ್ಗೆ ಏನ್ ಗ್ರಾಂಟ್ ಕೊಡ್ಬೇಕು ಒಂದು ಗ್ರಾಂಟ್ ಕೊಡ್ತಾ ಇಲ್ಲ ರೈತರಿಗೆ ಏನ್ ಸಹಾಯ ಮಾಡಬೇಕು ಈ ಇದನ್ನ ಇವತ್ತು ಅವ್ರಿಗೆ ತೀರ್ಮಾನ ಮಾಡಕ್ಕಾಗ್ತಿಲ್ಲ ಈಗ ಮೇಕೆದಾಟು ನಾವು ಬಹಳ ಹೋರಾಟ ಮಾಡಿ ನಮ್ಗೆ ನ್ಯಾಯ ಸಿಕ್ಕಿದೆ ನಮ್ ಕಾಲದಲ್ಲಿ ಅದಕ್ಕೂ ಕೂಡ ಒಂದ್ ದಿನದಲ್ಲಿ ಪರ್ಮಿಷನ್ ಕೊಡ್ತೀನಿ ಅಂತ ಹೇಳಿದ್ರು ಅದು ಇಲ್ಲ ಆಯ್ತಾ ಐದ್ ಸಾವಿರ ನಾನೂರು ಕೋಟಿ ರೂಪಾಯಿ ಕೊಡ್ಬೇಕಾಯ್ತು ಏನು ನಿರ್ಮಲಾ ಸೀತಾರಾಮ್ ಅವರು ಬಜೆಟ್ ಓದಿತ್ತು ಇವತ್ತು ಒಂದು ರೂಪಾಯಿ ಬರ್ಲಿಲ್ಲ ಏನಾದರೂ ಆಮೇಲೆ ಇದ್ರದ್ದು ನಾವು ಅವರೆಲ್ಲರೂ ಕೂಡ ರೈತರಿಗೆ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ನಾವು ಅನೌನ್ಸ್ಮೆಂಟ್ ಮಾಡಿದ್ವು ಮೂವತ್ತೈದು ಲಕ್ಷ ನಲವತ್ತು ಲಕ್ಷ ಅಂತ ಹೇಳಿ ಅನೌನ್ಸ್ಮೆಂಟ್ ಮಾಡಿದ್ವ ಇವತ್ತವರೆಗೂ ಕೂಡ ವಾಟರ್ ಇದನ್ನ ಪೂರ್ಣ ಇದ್ರೊಂದು ಎಸೆಕ್ಟ್ ನೋಟಿಫಿಕೇಶನ್ ಮಾಡಿದ ಸೊ ಇವತ್ತೇನಾರು ಆಗಿದೆ ಅಂತಂದ್ರೆ ಬಿ ಜೆ ಕೇಂದ್ರ ಸರ್ಕಾರದ ಮೇಲೆ ಅವ್ರು ಮಾಡಬೇಕೇ ಹೊತ್ತು ಅವ್ರಿಗೆ ಮಾನ ಮರ್ಯಾದೆ ಇಲ್ಲ ಒಂದಿನ ದಿನ ಹೋಗಿ ಒಬ್ಬ ಎಂ ಪಿಗಳು ಬಾಯ್ ತೆಗೀರ ಖಂಡಿತ ನಾವು ಡೇಟ್ ಫಿಕ್ಸ್ ಮಾಡಿದ್ದಾವ ಆಲ್ ಪಾರ್ಟಿ ಮೀಟಿಂಗ್ ಮಾಡಬೇಕು ಅಂತ ಎಂಟನೇ ತಾರೀಕು ಮಾಡಿದ್ದವು ಅವರು ಇಕ್ಕಟ್ಟಿಗೆ ಬರಬೇಕಾಯ್ತದೆ ನಾವು ಬರೋಕ್ಕಾಗಲ್ಲ ಅಂತೇಳಿ ನಮ್ ಜನ ಕಾಡ್ತಾ ಬರ್ದ್ರು ಆಯ್ತು ನಿಮ್ ಬಂದರೆ ಮಾತಾಡ್ತೀವಿ ಅಂತೇಳಿ ನಾವು ಟೈಮ್ ಕೊಟ್ಟಿದ್ದೀವಿ ಅವ್ರಿಗೆ ಹೇಳ್ತೀವಿ ಯಾವಾಗ ಟೈಮ್ ಏನೋ ಫಿಕ್ಸ್ ಆಗಿದೆ ಇಲ್ಲ ಅವ್ರಿಗೆ ಅವ್ರು ಈಗ ಅವ್ರು ಯಾವಾಗ ಹೇಳ್ತಾರೆ ನಾವು ತೆರಳಿದ್ದೀವಿ ಯಾವಾಗಲೂ ನಮ್ದು ತಿಳಿದೆ ನಾನು ಚೀಫ್ ಮಿನಿಸ್ಟರ್ ಅಲ್ಲಿ ಯಾವ ತರದ ಭಿನ್ನಪ್ರ ಹಿಂದೇನು ಇಲ್ಲ ಇವತ್ತು ಇಲ್ಲ ಮುಂದೇನೂ ಇಲ್ಲ ಅವ್ರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅಂತ ನನಗಿನ್ನ ಅರ್ಥ ಇಲ್ಲ

ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ